ಕೆಲವೊಂದು ಚಾನೆಲ್ಗಳನ್ನ ಬ್ಲಾಕ್ ಮಾಡ್ತೀನಿ ಅಂತ
ಬಿಡು, ಸಾಕ್ ಬಿಡಪ್ಪ, ಬಿಡು, ಮಾಡ ಮಸ್ತು ಮಸ್ತು ಬಿಡು.
ಇಲ್ಲ ಇಲ್ಲ,
ಸರ್, ಇರಿ ಇರಿ ಸರ್, ಹೇಳಿ
ಇರಿ, ಮೂರು ಚಾನಲ್ ಹೆಸರು ಬೇರೆ ಹೇಳ್ಬಿಟ್ಟು ಸ್ಕ್ರೀನ್ ಶಾಟ್ ಬೇರೆ ಹಾಕಿದ್ದಾರೆ, ಅದನ್ನ ಬ್ಯಾನ್ ಮಾಡ್ಸಿ ಅಂತ ಅಂದ್ಬಿಟ್ಟು ಮೂರು ಚಾನಲ್ನ
ಅವರು ರಿಪೋರ್ಟ್ ರಿಪೋರ್ಟ್ ಪಣ್ಣು ನಮ್ಮ
ಯಾರು?
ರಿಪೋರ್ಟ್ ಮಾಡಿ ಹಾಕಿದ್ದಾರೆ.
ಚಾನಲ್ಲೇ ರಿಪೋರ್ಟ್ ಪಣ್ಣು
ಬಿಡು,
ಇರು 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 ಅವ್ರು ಇಲ್ಲ.
ಕೆಲವು ಚಾನೆಲ್ಗಳೆಲ್ಲ ಬಂದು ನಮ್ಮ ಬಳಿ ಬಂದು ವಿಡಿಯೋ ಮಾಡೋದಕ್ಕೆ ಅಂತ ಟಾರ್ಗೆಟ್ ಮಾಡ್ಕೊಂಡು ಅಂತ ಚಾನೆಲ್ಗಳನ್ನೆಲ್ಲ ರಿಪೋರ್ಟ್ ಹೊಡಿತೀವಿ ಅಂತ ಹೇಳಿ.
ದಯವಿಟ್ಟು ಸೈಲೆಂಟ್ ಆಗಿರಿ. ಹೌದಾ? ಅವನು ಅವ್ರ ಅಪ್ಪನ ತುಣ್ಣಕ್ಕೆ ಹುಟ್ಟಿದ್ರೆ ನಾನು ಚಾನೆಲ್ಗಳು ಬ್ಯಾನ್ ಮಾಡ್ತೀನಿ ಅಂತ ಹೇಳೋನಲ್ಲ.
ಮಾಡಿಸ್ಲಿ.
ನಾನು ಕ ನಾನು ಇವತ್ತವರೆಗೂ ದುಡ್ಡು ಕೊಟ್ಟು ಯಾವ್ದಾನ ಚಾನಲಲ್ಲಿ ಒಂದೇ ಒಂದು ಸ್ಟೇಟ್ಮೆಂಟ್ ಆಗಲಿ ಒಂದೇ ಒಂದು ವಿಡಿಯೋ ಮಾಡಿದರೆ ನಾನು ಬದುಕೋದು ಸಾಕ್ಷಿ. ಅವನು ಅವ್ರ ಅಪ್ಪನ ತುಣ್ಣಕ್ಕೆ ಹುಟ್ಟಿದ್ರೆ ಬಂದು ನಾನು ಎದುರುಗ ಕುತ್ಕೊಂಡು ಅವ್ನಿಗೆ ಮಾತು ಹೇಳಿದ್ರೆ ಅವನು ಗಂಡ್ಸ ನಾನು ಗಂಡ್ಸ ಅಂತ ಇಡೀ ಕರ್ನಾಟಕ ಜನತೆ ಹೇಳ್ಬೇಕು.
ಜೈ.
ಇನ್ನೇನಣ್ಣ, ಹೌದಾ ಇಲ್ಲಪ್ಪ?
varthur santhosh ಅಣ್ಣಂಗೆ, varthur santhosh ಅಣ್ಣಂಗೆ.
ಎಲ್ಲ ಎಲ್ಲೋ ಗಾಂಡುಗಳ ಥರ ರೂಮಲ್ಲಿ ಕುತ್ಕೊಂಡು ಅವನೊಂದು ಗಾಂಡು ಇವನೊಂದು ದೊಡ್ಡ ಗಾಂಡು ಇಬ್ರು ಕುತ್ಕೊಳೋದಂತೆ. ಇವನು ಅವನ ಚಾನಲ್ ಹೆಸರು, ಒಂದು ನಿಮಿಷ, ಚಾನಲ್ ಹೆಸರು ಫಾರ್ಮ್ ಇಂಡಿಯಾ ಅಂತೆ. ಅವನು ಹೇಳೋದು varthur santhosh ಹಾಕೋದು. ಯಾಕೆ ಈ ಗಾಂಡು ನನ್ನ ಮಕ್ಕಳಕ ಫಾರ್ಮಿಂಗ್ ಅಂದ್ರೆ ಗೊತ್ತಿಲ್ಲ ಅಂತ ಲೋಫರ್ ನನ್ನ ಮಕ್ಕಳು ಕರ್ಕೊಂಬ ನನ್ನ ಮನೆ ಹತ್ರ ಫಾರ್ಮಿಂಗ್ ಏನಂತ ಹೇಳ್ಕೊಡ್ತೀನಿ.
ಇಂಗ್ಲೀಷೇ ಬರಲ್ಲ.
ಲೋಫರ್
ಅಣ್ಣ, ಟ್ಯೂಷನ್ ತಗೊಂಬಿಡು.
ಟ್ಯೂಷನ್ ಯಾಕೆ ನಮ್ಮ ಹುಡುಗರು ಕಲಿಸ್ತಾರೆ ಅವ್ರ ಟ್ಯೂಷನ್.
ಟ್ಯೂಷನ್
ಅವರು ಅಪ್ಪನ ಪುಣ್ಯಕ್ಕೆ ಹುಟ್ಟಿದ್ರೆ ಹೊಸಕೋಟೆ ಆಗ್ಲಿ ವರ್ತೂರ್ ಆಗ್ಲಿ ಕೋಲಾರ ಆಗ್ಲಿ ಬೇಡ, ಇಡೀ ಕರ್ನಾಟಕನಾಗ ಓಪನ್ ಆಗಿ ನಾನು ಓಡಾಡ್ದಂಗೆ ಓಡಾಡ್ಬಿಡ್ಲಿ ನನ್ನ ಮಕ್ಕಳು.
ಇವ್ರು ಒಂದು ಫೋಟೋ ತಗೊಂಡ್ ಬಂದ್ರು. ಯಾಕ ಫೋಟೋ ಐತಾ?
ಅವ್ರ ಗಂಡ್ಸ್ರ ನಾನ್ ಗಂಡ್ಸ್ರ ಅನ್ನೋದು ಇಡೀ ಕರ್ನಾಟಕ ಜನತೆ ಹೇಳ್ಬೇಕು.
ಮನೆ ಹೋಗ್ತಿಲ್ಲ, ಇದಕ್ಕೆ ಬದುಕೇ ಇಲ್ಲ. ಹೋದ
ಒಬ್ರು ಅನ್ಯಾಯ ಮಾಡಿಲ್ಲ, ಒಬ್ರು ಅನ್ನ ಕಿತ್ಕೊಂಡಿಲ್ಲ. ನಾವು ಅನ್ನದ ಬಗ್ಗೆ ಮಾತಾಡ್ತಾರಂದ್ರೆ ಇಂಥ ಚಪ್ಪರ್ ನನ್ನ ಮಕ್ಳು ಒಂದು ನಾಯಿ ಕಿತ್ತಾಕೋ ಯೋಗ್ಯತೆ ಇಲ್ಲ ಈ ನನ್ನ ಮಕ್ಳಕ. ಹೌದೇನಪ್ಪ?
ಹಾ,
ಅವ್ರು ಹೇಳ್ತಾರೆ ನನ್ನ ಜೊತೆ ಇರೋ ಫ್ರೆಂಡ್ಸ್ನೆಲ್ಲರೂ ಅವ್ನ ಆ ಹಗರಣ ಮಾಡ್ದ, ಇವನೇ ಈ ಹಗರಣ ಮಾಡ್ದ, ನೀನ್ ಯಾವ ಹಗರಣ ಮಾಡ್ದಲ್ಲಿ ಗಂಡು ನನ್ನ ಮಗನೇ. ಯಾಕೆ ನಾನು ಬೈತೀನಿ ಅಂತಂದ್ರೆ ಕೆಲವರು ಕಮೆಂಟಲ್ಲಿ ಹಾಕೋವ್ರೆ ನಿಮ್ ಬಾಯಲ್ಲಿ ಬರೋ ಮಾತು ಯಾವುದು ಅಂತ.
ಹೇಳ್ತಾ ಇಲ್ಲ ಅಂತ.
ನಾ ನೀವು ಬಂದು ನಿಂತ್ಕೊಳ್ರಪ್ಪ, ನಮ್ಮ ಸ್ಥಾನದಲ್ಲಿ ನಿಂತ್ಕೊಂಡ್ರೆ ಗೊತ್ತಾಗ್ತದೆ ನಿಮ್ಗೆ ಕಷ್ಟ ಏನೋ ಸುಖ ಏನೋ ಅಂತ. ಲೋಫರ್ ನನ್ನ ಮಕ್ಕಳು ನಮ್ಮ ಸ್ನೇಹಿತರು, ಅವ್ರ ಸಂಬಂಧ, ಅವ್ರ ವಂಶ, ಅವ್ರ ಮಕ್ಕಳ್ದು ಎಲ್ಲಾ ಮಾತಾಡ್ತಾರೆ. ನಮ್ಮ ತಾಯಿದು ಎಲ್ಲಾನು. ನಿಮ್ಮ ತಾಯಿ ತಂದೆ ಬಗ್ಗೆ ಮಾತಾಡ್ದಾಗ ನೀವು ಹಿಂಗೆ ಇರ್ತೀರಾ? ಎಷ್ಟೊಂದು ಸಹಿಸ್ಕೊಳೋದು ಏನಪ್ಪ?
ಹ್ಞೂ.
ಅದ್ರಕ ಈ ನನ್ನ ಮಕ್ಕಳು ಅವರು ಒಬ್ಬನ್ ಕುಟ್ಟಿರೋ ನನ್ನ ಮಕ್ಳಂತೂ ಅಲ್ಲ, ಅದು ಕ್ಲಿಯರ್ ಆಗಿ ಗೊತ್ತು. ಯಾಕೆ ಹೇಳ್ತೀನಿ ಅಂತಂದ್ರೆ ಒಂದ್ರಲ್ಲಿ ವಿಡಿಯೋ ಮಾಡ್ತಾನೆ ಅವನೇ, ನಾನು ಯಾರ ತಂಟೆಗೂ ಹೋಗಲ್ಲ ಇನ್ನ ಅಂತ. ಯಾಕಂದ್ರೆ ಅವ್ನ ಮನೆ ಹತ್ರ ಒಂದ್ ಇನ್ನೂರು ಜನ ಹುಡುಗರು ಹೋಗಿರ್ತಾನೆ, ಅವಾಗ ವಿಡಿಯೋ ಮಾಡಿ ಬಿಡ್ತಾನೆ. ತಿರ್ಗಾ ಅದಾದ್ಮೇಲೆ ಅದೇ ಅದೇ ಅದೇನೋ ಹೇಳ್ತಾರಲ್ಲ,
ನಾಯಿ ಬಲಕ್ ದೆಬ್ಬೆ ಕಟ್ಟಿದ್ರು.
ರೆಡ್ ವಚನ ಮೊದ್ಲೋಚನ, ರೆಡ್ ವಚನ ಮೊದ್ಲೋಚನ ಅಂತ ನನ್ನ ಮಕ್ಳಿಗೆ ಅದೇ ಆಗ್ಬಿಟ್ಟೈತೆ. ಹೆಂಗಂತಂದ್ರೆ ಉಗಿದ್ರೆ ಹೂವು ಹಾಕದಂಗೆ, ಬೈದ್ರೆ ಪದ ಆಡ್ದಂಗೆ ಅಂತ. ಮಾನ ಮರ್ಯಾದೆಗೆ ಬಟ್ಟೆ ಹಾಕೋದು, ಆ ಮಾನ ಮರ್ಯಾದೆ ಇಲ್ಲ ಅಂತ ಅಂದ್ಮೇಲೆ ಬಟ್ಟೆ ಏನಕ್ಕೆ ಹಾಕ್ಬೇಕು? ಹೌದಾ ಇಲ್ಲ? ಆ ಕಾರಣಕ್ಕೆ ನಾನು ನಿಮ್ಮ ಮಾಧ್ಯಮದವ್ರಿಗೆ ಒಂದೇ ಹೇಳೋದು, ಮಾಧ್ಯಮ ಅನ್ನೋದು ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್. ಒಂದು ವ್ಯಕ್ತಿ ಬೆಳಿಬೇಕಾದ್ರೆ ಮಾಧ್ಯಮ ಇಲ್ದಿದ್ದು ಏನೂ ಆಗಲ್ಲ. ಅದರಲ್ಲೂ ನಾನಿವತ್ತು ಚಾನಲ್ಗಳ ಬಗ್ಗೆ ಹೇಳಲ್ಲ, ಸೋಷಿಯಲ್ ಮೀಡಿಯಾ ನಂಬರ್ ಒನ್. ಯಾಕಂತಂದರೆ ಈ ಟಿ ವಿಗಳು ಯಾರೂ ನೋಡಲ್ಲ, ಇವತ್ತು ಮೊಬೈಲಲ್ಲಿ ಎತ್ಕೊಂಡು ನೋಡ್ತಾರೆ. ನೀವು ಹೇಳ್ಬೇಕು, ನಮ್ಮೂರಲ್ಲಿ ಬಂದು ಮಾಡ್ರಿ ವಿಡಿಯೋ, ಇವನು ಯಾರು, ಇವನೇನು, ಇವ್ನು ನಿಜವಾಗ್ಲೂ ರೈತನ ಅಲ್ಲ ಅಂತ. ಈ ಗಾಂಡು ನನ್ನ ಮಕ್ಳು ಹೇಳ್ತಾರೆ ಅವ್ನ ಹಳ್ಳಿಕಾರೇ ಅಲ್ಲ ಅಂತ. ನಾನು ಯಾವಾಗ ಹೇಳಿದ್ದೆಲೆ ಗಾಂಡು ನನ್ನ ಮಗನೇ ನನ್ನ ಹಳ್ಳಿಕಾರ ಅಂತ?
ನನಗೆ ಜನ ಕೊಟ್ಟಿರೋ ಬಿರ್ದು, ಹಳ್ಳಿ ಕಾರ್ಕ್ ನಾನು ಮಾಡಿರೋ ಸೇವೆ ಕೊಟ್ಟಿರೋ ಬಿರ್ದು, ನಾನು ಮಾಡಿರೋ ರೇಸ್ಗಳು, ನಾನು ಮಾಡಿರೋ ಮೆರವಣಿಗೆಗಳು, ನೀವು ಮಾಡ್ರ ಇನ್ನ ಜೋರಾಗಿ ಮಾಡ್ರಿ. ಕಮೆಂಟ್ಗಳು ಹಾಕೋದು, ವೀಡಿಯೋಗಳು ಮಾಡೋದು, ಅವ್ನು ಯಾರೋ ಹೇಳ್ತಾನೆ ಇವ್ನು ಎಷ್ಟು ವರ್ಷದಿಂದ ಕೋರಿ ಕಟ್ದ, ಇವ್ನು ಏನು ಮಾಡ್ದ, ನಿನ್ಗೆ ಯಾಕೋ ಅದೆಲ್ಲ ಗಂಡು ನನ್ನ ಮಕ್ಕಳ. ನಾನು ಎಷ್ಟು ವರ್ಷದಿಂದ ಅನ್ನ ಕಟ್ಲಿ? ಇವತ್ತು ನಾನು ಮಾಡಿರೋದೇನೋ ನಾನು ಮನೆಗೆ ಮಾಡ್ಕೊಂಡಿದ್ದೀನ? ಕಮ್ಟಿಗಳು ಮಾಡಿ ಐದೇ ಒಂದು ಗ್ರಾಮ್ ಚಿನ್ನ ಐದು ಸಾವಿರ ಸಾವಿರ ಇತ್ತು ಅವತ್ತು. ಬಂದಿರೋ ಎತ್ತುಗಳಿಗೆಲ್ಲ ಎರಡೆರಡು ಗ್ರಾಮ್ ಕೊಟ್ಟೆ. ನೀವೇನ ಕೊಟ್ಟಿರೋದು? ಬಂದು ವೀಡಿಯೋಗಳ ಮುಂದೆ ತೋರಿಸ್ತಿರಲ್ಲ ಗಂಡು ನನ್ನ ಮಕ್ಕಳು ಎರಡು ಮೂರು ಗ್ರಾಮ್ಗಳಿಕ್ಕೊಂಡು ಇದು ನಾನು ಗೆದ್ದೆ, ಇದು ನಮ್ಮ ತಾತನ ಗೆದ್ದೆ, ಇದು ನಮ್ಮ ಅಪ್ಪನ ಗೆದ್ದ ಅಂತ ಜನಗಳಿಗೆ ಏನೋ ಕೊಟ್ಟಿದ್ದೀರಾ ನೀವು? ನಾನು ಕೇಳೋದು ಅರ್ಥ ಆಗ್ತೈತಪ್ಪ? ಇನ್ನೊಬ್ಬನ ಇಕ್ತಾನೆ ಹಳ್ಳಿಕಾರ್ ಸಾಮ್ರಾಟ್ ಅಂತೆ ಒಬ್ನು, ಇನ್ನೊಬ್ನ ಹಳ್ಳಿಕಾರ್ ಪಿತಾಮಹ ಅಂತೆ, ಇನ್ನೊಬ್ನ ಹಳ್ಳಿಕಾರ್ ಇದಂತೆ. ಅದಕ್ಕೆ ಮುಂಚೆ ನಿಮ್ಗೆ ಯಾರಿಗೂ ಬೀಜಗಳಿರಿಲ್ಲ ಹಳ್ಳಿಕಾರ್ ಅಂತ ಹೇಳ್ಕೊಳಕ? ನಾನು ಹೇಳ್ದವಾಗ ಹಳ್ಳಿಕಾರ್ ಒಡಿಯ ಅಂತ ಜನಗಳು ಕೊಟ್ರು ನನ್ಕ. ಇವಾಗ ಇದ್ರ ಬಗ್ಗೆ ಕೊಡ್ರ, ಇದ್ರ ಬಗ್ಗೆ ಕೊಡ್ರಿ ಕಂಪ್ಲೇಂಟು. ಇವಾಗ ಇದ್ರ ಬಗ್ಗೆ ಎತ್ರಿ ಧ್ವನಿ. ನಿಮ್ಕ ಬೀಜಗಳು ಅನ್ನೋದು ನಿಜವಾಗ್ಲೂ ಹುಟ್ಟಿದ್ರಿ ಹೌದಾ? ನಾನು ಹಳ್ಳಿಕಾರ ಧ್ವನಿ ಎತ್ತಿದಾಗ ಎಲ್ಲಿದ್ರು ಇವರೆಲ್ಲ? ಎಲ್ಲಿದ್ರು? ಏನಣ್ಣ ಹೇಳೋದ್ ನಾನು? ಎಲ್ಲ ರಗ್ಗುಗಳು ಹಚ್ಕೊಂಡು ಎ ಸಿ ಪ್ಯಾನ್ಗಳು ಹಾಕೊಂಡು ಮಂಚದ ಮೇಲೆ ಮಲಗಿದ್ರು ಹೌದಾ? ನಾನು ಬಿಗ್ ಬಾಸ್ಗೆ ಹೋದಾಗ ಕಾಣಿಸ್ತಾ ಈ ನನ್ನ ಮಕ್ಳಿಗೆಲ್ಲ ಕಣ್ಣು ಎನ್ಯಾರ್ಗಾಯ್ತ ಕನ್ಯಾರ್ಗಾಯ್ತ ಅಂತ. ಈ ನನ್ನ ಮಕ್ಳು ಇವ್ರು ಯಾರು ಗೊತ್ತಾ? ಇವರು ಈಜಾಕ್ ಆಗದಿರ ಇರೋರು, ಸಾಧನೆ ಮಾಡ್ದಿರ ಇರೋರು ಇವರು ಹೌದಾ? ನಾವು ಕಷ್ಟ ಬಿದ್ದು ಮಾಡ್ದವಾಗ ನಾನು ಯಾರ್ಕನ ಹೇಳಿದ್ನಪ್ಪ, ನಾನೇ ಕಿಂಗು ನಾನೇ ಕಿಲಾಡಿ, ನಾನು ಬಿಟ್ರೆ ಇನ್ನಿಲ್ಲ ಕರ್ನಾಟಕದಾಗ ಅಂತ ಹೇಳಿದ್ದೀನಿ. ಇವತ್ತವರ್ಕ.